ಕ್ಷುಲ್ಲಕ ಕಾರಣಕ್ಕೆ ಬಾರ್ನಲ್ಲಿ ಗಲಾಟೆ. ಸಪ್ಲೈ ಮಾಡೋ ವಿಚಾರಕ್ಕೆ ಇಬ್ಬರು ಸಪ್ಲೈಯರ್ಗಳ ಮಧ್ಯೆ ಮಾರಾಮಾರಿ. ಅಂಜನಪ್ಪ ಹಾಗೂ ಕಿರಣ್ ಎಂಬುವರ ನಡುವೆ ಗಲಾಟೆ. ಸಪ್ಲೈ ಮಾಡೋ ವಿಚಾರದಲ್ಲಿ ಮಾತಿನ ಚಕಮಕಿ. ಕಿರಣ್ನಿಂದ ಅಂಜನಪ್ಪ ಮೇಲೆ ಹಲ್ಲೆ. ಬಿಯರ್ ಬಾಟಲಿಯಿಂದ ಹೊಡೆದು ಗಾಯಗೊಳಿಸಿದ ಸಪ್ಲೈಯರ್ ಕಿರಣ್. ಪ್ರೇಮ ಬಾರ್ ಮತ್ತು ರೆಸ್ಟೋರೆಂಟ್ನಲ್ಲಿ ಘಟನೆ. ನಿನ್ನೆ ರಾತ್ರಿ 10:30ಕ್ಕೆ ಸಪ್ಲೈ ಮಾಡೋ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡ ಬಾರ್ ಸಪ್ಲೈಯರ್ಸ್. ಕಾಟನ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ.
ಇಲ್ಲ ನೋಡು, ಮಕ ನೋಡು.
ಇಲ್ಲಿ ಅವರ ಇಲ್ಲಿ ಅವರ ಇಲ್ಲಿ ಅವರೇ ಈಗ ಪೊಲೀಸರು ಬಂದವ್ರೆ. ಅದಕ್ಕೆ ಫಸ್ಟು ಹಾಸ್ಪಿಟ್ಲ್ಗೆ ಹೋಗೋದು ಅಂತ ಸ್ಟೇಷನ್ಗೆ ಹೋಗಿದೆ ಕಂಪ್ಲೇಂಟ್ ಕೊಡಕ್ಕಂತವ.
ಇನ್ನು ಆ ಕಡೆನೂ.
ಇಲ್ಲ ನೋಡು, ಮಕ ನೋಡು.
ಇಲ್ಲಿ ಅವರ ಇಲ್ಲಿ ಅವರ ಇಲ್ಲಿ ಅವರೇ ಈಗ ಪೊಲೀಸರು ಬಂದವ್ರೆ. ಅದಕ್ಕೆ ಫಸ್ಟು ಹಾಸ್ಪಿಟ್ಲ್ಗೆ ಹೋಗೋದು ಅಂತ ಸ್ಟೇಷನ್ಗೆ ಹೋಗಿದೆ ಕಂಪ್ಲೇಂಟ್ ಕೊಡಕ್ಕಂತವ.
ಇನ್ನು ಆ ಕಡೆನೂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.